ಈಗ ಇದರಲ್ಲಿ ರೋಗ ಏನು ಕಾಡಿಗೆ ಐತ್ರಿ, ಸ್ವಲ್ಪ ಹಂಗೆ ಲೈಟ್ ಆಗೈತ್ರಿ, ಅದೇನು ಭಾಳ ಈ ಥರ ಆಗ್ತೈತಲ್ಲ, ಅದು ನಿಮ್ಗೆ ಕೇಳಿದ್ವಿ, ನೀವು ನಮ್ಮ ಇದು ಗಾಳಿ ಮುಖಾಂತರ ಬಂದು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲೆ ಮಾತ್ರ ಶೈನಿಂಗ್ ಚೆನ್ನಾಗೈತ್ರಿ, ಎಲೆ ಒಳ್ಳೆ ಚೆನ್ನಾಗೈತಿ.
ಸೈಜು, ಎಲೆ, ಶೈನಿಂಗು ಎಲ್ಲ ಭಾಳ ಚೆನ್ನಾಗಿ.
ಎಲೆ ಒಳ್ಳೆ ಹುಟ್ಟದಿಲ್ರಿ, ಇದೊಂದು ಹುಟ್ಟಿದ್ರೆ ಇದು ಹುಟ್ಟುತ್ತೆ, ಇದು ಹುಟ್ಟಿದ್ರೆ ಇದು ಹುಟ್ಟುತ್ತಿಲ್ಲ.
ಅದೇ.
ಇವೆಲ್ಲ ಪ್ರತಿಯೊಂದು ಹುಟ್ಟುಬಿಡತ್ತೆ. ಈಗ ನಾವು ಏನು ಗೊಬ್ಬರನ ಹಾಕಿಲ್ಲ ನೋಡ್ರಿ, ಒಂದು ಪುಟ್ಟಿ ಗೊಬ್ಬರ ಹಾಕಿಲ್ಲ.
ಹ್ಞೂ ಹ್ಞೂ ಅದೇ ಅದೇ.
ಈಗ ಹಾಕಿ 9 ತಿಂಗಳಾದ ಗೊಬ್ಬರ.
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಶ್ರೀನಿವಾಸ್ ಅಂತ. Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾಗರಾಜನವ್ರ ಪ್ಲಾಟಿಗೆ ಬಂದಿದ್ದೀವಿ. ಚಿಟಿಕೆಟ್ಟೆ ಗ್ರಾಮ, ಹರಿಹರ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ನಾಗರಾಜವ್ರ ಪ್ಲಾಟಿಗೆ ವೀಳ್ಯದೆಲೆಗೆ ನಾವು ಔಷಧಿ ಕೊಟ್ಟಿದ್ವಿ, ಮಾಸ್ಕೇರ್ ಆರ್ಗಾನಿಕ್ ನ್ಯೂಟ್ರಿಯೆಂಟ್ ಕಿಟ್ ಅಂತ. ಅವ್ರ ಬಾಯಲ್ಲಿ ಅನಿಸಿಕೆ ಏನೈತೆ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನೀವು ಔಷಧಿ ಕೊಟ್ಟಿರಲ್ರಿ, ನಮಗೆ ನಂಬಿಕೆ ಇದ್ದಲ್ಲಿ ಹೇಳಿದ್ರು, ಭಾಳ ಜನ ಹೇಳಿದ್ರು ಹಾಕ್ರಿ ಅಂತ ನಿಮ್ಮ ಔಷಧಿಯ. ನಮಗೆ ನಂಬಿಕೆ ಇಲ್ಲದಕ್ಕೆ ರಾಮಣ್ಣ ಕೊಯ್ದು ಭಾನುವಳ್ಳಿ ರಾಮಣ್ಣ ಅಂತ ಹೇಳಿದ್ರು, ಗ್ಯಾರಂಟಿ ಬರುತ್ತೆ ಹಾಕಪ್ಪ ಅಂತ ಹಾಕೋದಕ್ಕೆ ಸಾಹೇಬ್ರು ನೀವು ಬಂದ್ರಿ. ಅವಾಗ ಬಂದ ತಕ್ಷಣ ನಾವು ತೋಟ ತೋರಿಸಿದ್ವಿ, ತೋಟ ತೋರಿಸಿದ್ವಿ 13-14 ಪೆಂಡಿ ಎಲ್ಲಿ ಕೊಯ್ತಿದ್ವಿ.
ಹ್ಞೂ ಅದೇ.
ಆಮೇಲೆ ನೀವು ಕೊಟ್ಟೋದ್ರಿ, ನಿಮ್ಗೆ ಔಷಧಿ ಹಾಕಿ 15 ದಿವಸ ಇಟ್ಕೊಂಡ್ವಿ.
ಹ್ಞೂ ಹ್ಞೂ
ಇಟ್ಕೊಂಡ್ಮೇಲೆ ಹಾಕಿದ್ಮೇಲೆ ಒಂದು 18 ಪೆಂಡಿ ಕೊಯ್ತಿದ್ವಿ, ನಾವು 13 ಪೆಂಡಿ ಕೊಯ್ತಿದ್ವಿ.
ಅದೇ. ಹ್ಞೂ ಅದೇ.
ಈಗ ಒಂದು 18 ಪೆಂಡಿ ಆಗೈತ್ರಿ ಸರ್. ಈಗ 2 ಕೊಯ್ಲು 18 ಪೆಂಡಿ ಆಗೈತ್ರಿ.
ಹ್ಞೂ
ನಾವು ಸಡನ್ ಎಲ್ಲ ಔಷಧಿ ಹಾಕ್ತಿದ್ವಿ, ಒನ್ ಟೈಮ್ ಬಂದು ಹೋಗ್ಬಿಡೋದು, ಒನ್ ಟೈಮ್ ಬಂದು
ಅದೇ ಅದೇ. ಒನ್ ಟೈಮ್ ಚಿಗುರು ಚೆನ್ನಾಗಿ ಬಂದು ಮತ್ತೆ ಬರ್ನಾಗದು.
ಬರ್ನ್ ಆಗ್ಬಿಡೋದು. ಈಗ ಸತ ಹೋದ್ ಕೊಯ್ಲು ಕೊಯ್ದು ಈ ಕೊಯ್ಲು ಈ ತೋಟ ತುಂಬೈತ್ರಿ.
ತೋಟ ತುಂಬ.
ತೋಟ ತುಂಬ.
ಈ ಸುತ್ತಮುತ್ತಲು ಅಕ್ಕಪಕ್ಕ ರೈತರವ್ರು ಏನಂತದಾರೆ ನಿಮ್ಮ ತೋಟ?
ಈಗ ಸುತ್ತಮುತ್ತಲು ಯಾರಿಗೂ ಹೇಳಿಲ್ರಿ, ನಮ್ದು ಎಲ್ಲಿ ಕೊಯ್ಯೋರು ಬಳ್ಳಿ ಕಟ್ಟೋರು ಅಷ್ಟೇ ಇದನ್ನ ಮಾಡಿದ್ರಿ.
ಹ್ಞೂ
ನಮ್ ಡೈಲಿ ಬರೋರು ಅವರೇ ಹಾಕ್ಬೇಕಂತ ಮಾಡಿದಾರೆ.
ಅದೇ.
ಸುತ್ತಮುತ್ತಲು ಹೇಳಿದ್ರೆ ಇದು ನಮ್ಮ ರಿಸಲ್ಟ್ ಬರ್ಬಿಟ್ಟು ಹೇಳೋಣ ಅಂತ ಇದ್ವಿ.
ಅಲ್ಲಿ ಈಗ ಅಕ್ಕಪಕ್ಕದವರು ನಿಮ್ಮ ಊರಲ್ಲಿ ನೋಡ್ತಿದಾರಲ್ಲ ಬಂದು.
ಇಲ್ಲ, ಅವರು ಎಲ್ಲಿ ಕೊಯ್ಯೋರು ಬಳ್ಳಿ ಕಟ್ಟೋರು ಅವರೇ ನಾವು ತರ್ಸಿಕೊಡು ಅಂತ ಇದಾರೆ ಅವರು.
ಹ್ಞೂ
ಈಗ ಅವರೇ ನಮಗೆ ಏನಪ್ಪ ಅಂದ್ರೆ ಡೈಲಿ ಬರೋರು ಎಲ್ಲಿ ಕೊಯ್ಯೋರು ಬಳ್ಳಿ ಕಟ್ಟೋರು ನನಗೊಂದು ಪ್ಯಾಕ್ ತರ್ಸಪ್ಪ ಅಂತವ್ರ.
ಅದೇ ಅದೇ. ಹ್ಞೂ
ಅದೇ ನಿಮಗೆ ಹೇಳೋಣಂತ ಮಾಡಿದ್ವಿ.
ಅದೇ.
ನನಗೆ ಬಂದು ಒಳ್ಳೇದಾತ್ರಿ. ಈಗ ನಿಮ್ಮ ನಂಬರ್ ಇದ್ದಿಲ್ಲ, ಹಂಗೆ ಈಗ ಕಾಂಟ್ಯಾಕ್ಟ್ ಐತೆ ಪಡತ್ತೆ.
ಹ್ಞೂ
ನಿಮ್ಗೆ ಆದ್ರೂ ಪೇಮೆಂಟ್ ಕೊಟ್ಟಿಲ್ಲ, ಆದ್ರೂ ನೀವು ಬಿಟ್ಟಿದ್ರೆ ನಾವು ಗ್ಯಾರಂಟಿ ಬಂದ್ಮೇಲೆ ಕೊಡು ಅಂತ ಹೇಳಿದ್ರಲ್ಲ, ಈಗ ನೀವು ಪೇಮೆಂಟ್ ನಾವು ಕೊಡಲೇಬೇಕು.
ಅದೇ ನಿಮಗೆ ನಂಬಿಕೆ ಇದ್ದಿಲ್ಲಲ್ಲ ಫಸ್ಟು ಪ್ರಾಡಕ್ಟ್ ಬಗ್ಗೆ. ಇದು ಹಾಕ್ರಿ ನಾಗಣ್ಣರೇ, ನೋಡ್ರಿ, ನಿಮ್ಗೆ ರಿಸಲ್ಟ್ ಬಂದಮೇಲೆ ಅಮೌಂಟ್ ಕೊಡ್ರಿ, ಅಲ್ಲಿ ತನಕ ಬೇಕಂದ್ರೆ ನಾವು ಆಫೀಸಲ್ಲಿ ಹೇಳ್ಕೊಂತೀವಿ ಅಂತ ಒಂದು ಭರವಸೆ ಮೇಲೆ ಕೊಟ್ಟೋಗಿದ್ವಿ.
ಇಲ್ರಿ, ಮತ್ತೆ ಎಲ್ಲರೂ ಬರ್ತಾರ್ರಿ, ದುಡ್ಡು ಕೊಡ್ರಿ. ಇಲ್ರಿ, ಎಲ್ಲರೂ ನಮ್ ದಾವಣಗೆರೆ ಕೊಡೋರು, ಇಲ್ಲೆಲ್ಲರೂ ಕೊಟ್ಟಾರಲ್ಲ, ಸುಮ್ಮನೆ ಒಂದು ಕೊಯ್ಲು ಬಂದು ಹೋಗ್ಬಿಡೋದ್ರಿ.
ಅದೇ ಅದೇ.
ಈಗ ನೀವು ಸಗಣಿ ಗೊಬ್ಬರ ಹಾಕ್ಬೇಡ್ರಿ ಅಂತ ಹೇಳ್ತೀರಿ, 9,000 ಕೊಡೋದೇ ದೊಡ್ಡದಲ್ರಿ ನಿಮಗೆ.
ಹ್ಞೂ
ಸುಮ್ಮನೆ ಎಲ್ಲರೂ ಔಷಧಿ ಕೊಟ್ಟು ಕೊಟ್ಟು ಎಲಿ ಬಳ್ಳಿ ಡೌನ್ ಆಗ್ಬಿಡೋದ್ರಿ.
ಅದೇ ಅದೇ.
ಹಂಗಾಗಿ ನಿಮ್ಗೆ ಚೆನ್ನಾಗಿ ಆದ್ರಿ ನಿಮ್ಮ ಅಮೌಂಟ್ ನಾವು ಕೊಡ್ಬೇಕ್ರಿ.
ಇಲ್ಲ, ಈ ತೋಟ ಇಲ್ಲೇ ಹರಿಹರಿಂದ ಬರ್ತಾರಲ್ಲ ನಿಮಗೆ ಮೇಸ್ತ್ರಿ ಹೇಳೋರು, ಇಲ್ಲೇ ತಗೊಳೋರು ಏನು ಹೇಳ್ತಿದಾರೆ ನಿಮ್ಮ ಶೈನಿಂಗ್ ಬಗ್ಗೆ ಎಲೆ?
ಎಲ್ಲಿ ಚೆನ್ನಾಗಿ ಬಂದೈತಿ, ಸೈಜ್ ಐತೆ ಅಂತ. ಈಗ ಎಲ್ಲಿನೂ ಚೆನ್ನಾಗೈತಿ, ಸೈಜ್ ಐತಿ.
ಈಗ ಅವರು ಎಲ್ಲ ಕಡೆಯಿಂದ ಪರ್ಚೇಸ್ ಮಾಡ್ತಾರಲ್ಲ ನಿಮ್ಮಂಗೆ ರೈತರ ಹತ್ರ, ಎಲ್ಲ ಎಲೆಗೂ ನಿಮಗೂ ಏನು ವ್ಯತ್ಯಾಸ ಹೇಳ್ತಿದ್ದಾರೆ?
ಹ್ಞೂ, ಎಲ್ಲಿ ಚೆನ್ನಾಗಿ ಬಂದ್ರಿ ನಾವು, ಯಾಕಂದ್ರ ನೀವು ನಮಗೆ ನಂಬಿಕೆ ಮ್ಯಾಗ ಕೊಟ್ಟೋದ್ರಿ. ಯಾಕಂದ್ರ ನಿಮಗೆ ಔಷಧಿ ದುಡ್ಡು ಔಷಧಿ ಚೆನ್ನಾಗಿ ಬಂದಷ್ಟೇ ದುಡ್ಡು ಕೊಡ್ರಿ ಅಂತ ಹೇಳಿದ್ರಿ. ಈಗ ಇಲ್ಲದ್ರ ಬೇಡ ಅಂತ ಹೇಳಿದ್ವಿ.
ಈಗ ನಮಗೆ ಭರವಸೆ ಐತ್ರಿ, ನಿಮಗೆ ಭರವಸೆ ಇದ್ದಿಲ್ಲ ಹಂಗಾಗಿ ಮತ್ತೆ ನಾವು ಮನವರಿಕೆ ಮಾಡಿ ಇದು ಮಾಡಿ ಹೋಗಿದ್ವಿ.
ಇಲ್ರಿ, ನಮಗೆ ಗ್ಯಾರಂಟಿ ಇಲ್ಲ ಎಲ್ಲ. ಯಾಕಂದ್ರ ಈಗ ನೀವು ನಂಬಿಕೆ ನಮಗೆ ಪರಿಚಯನ ಇಲ್ರಿ. ಫಸ್ಟ್ ಆಫ್ ಆಲ್ ಪರಿಚಯ ಇಲ್ಲ.
ಹ್ಞೂ, ಅದೇ.
ನೀವೇನೋ ಬಂದ್ರಿ, ಯಾರೋ ಮುಖಾಂತರ ಬಂದ್ರಿ, ತೋಟಕ್ಕೆ ಬಂದ್ರಿ.
ಹ್ಞೂ,
ಈಗ ನಮ್ಗೆ 13 ಪೆಂಡಿ ಎಲ್ಲಿಗೆ ಹೋಯ್ತಿದ್ವಿ ರೀ ಸತತವಾಗಿ 5 ತಿಂಗಳು 13 ಪೆಂಡಿಗೆ ಹೋಯ್ದಿವಿ ರೀ.
ಅದೇ ಅದೇ.
ಆಮೇಲೆ ನಿಮ್ಗೆ ಔಷಧಿ ಕೊಟ್ಮೇಲೆ ಚಿಗುರು 15 ದಿವ್ಸಕ್ಕೆ ಚಿಗುರತ್ರಿ.
ಹ್ಞೂ
15 ದಿವ್ಸಕ್ಕೆ ಚಿಗುರಾಗಿ ರಿಟರ್ನ್ ಅವತ್ತು ಒಂದು 16 ಪೆಂಡಿ 17 ಪೆಂಡಿ ಕೊಯ್ದಿವಿ ರೀ.
ಹ್ಞೂ
ರಿಟರ್ನ್ ಈ ಸತಿ ಒಂದು 18 ಪೆಂಡಿ ಮೇಲೆ ಆಗತ್ತೆ ರೀ. ಎಲ್ಲ ಆಲ್ರೆಡಿ ಒಂದು 12 ಪೆಂಡಿ ಕೊಯ್ದೇವೆ ರೀ.
18. ಹ್ಞೂ. ರೋಗಗಳು ಯಾವ ರೀತಿ ನಿಮಗೆ ಕಂಟ್ರೋಲ್ ಬಂದಿದೆ ಸ್ವಲ್ಪ?
ಈಗ ಇದರಲ್ಲಿ ರೋಗ ಏನು ಕಾಡಿಗೆ ಐತ್ರಿ, ಸ್ವಲ್ಪ ಹಂಗೆ ಲೈಟ್ ಆಗೈತ್ರಿ.
ಹ್ಞೂ
ಅದೇನು ಭಾಳ ಈ ಥರ ಆಗ್ತೈತಲ್ಲ, ಅದು ನಿಮ್ಗೆ ಕೇಳಿದ್ವಿ, ನೀವು ನಮ್ಮ ಇದು ಗಾಳಿ ಮುಖಾಂತರ ಬಂದು ಅಂತ ಹೇಳಿದ್ವಿ.
ಹ್ಞೂ ಹ್ಞೂ.
ಆಮೇಲೆ ಎಲೆ ಮಾತ್ರ ಶೈನಿಂಗ್ ಚೆನ್ನಾಗೈತ್ರಿ, ಎಲೆ ಒಳ್ಳೆ ಚೆನ್ನಾಗೈತಿ.
ಸೈಜು, ಎಲೆ ಶೈನಿಂಗು ಎಲ್ಲ ಭಾಳ ಚೆನ್ನಾಗಿ.
ಎಲೆ ಒಳ್ಳೆ ಹುಟ್ಟದಿಲ್ರಿ. ಇದೊಂದು ಹುಟ್ಟಿದ್ರೆ ಇದು ಹುಟ್ಟುತ್ತೆ, ಇದು ಹುಟ್ಟಿದ್ರೆ ಇದು ಹುಟ್ಟುತ್ತಿಲ್ಲ.
ಅದೇ ಅದೇ.
ಇವೆಲ್ಲ ಪ್ರತಿಯೊಂದು ಹುಟ್ಬಿಡತ್ತೆ. ಈಗ ನಾವು ಏನು ಗೊಬ್ಬರನ ಹಾಕಿಲ್ಲ ನೋಡ್ರಿ, ಒಂದು ಪುಟ್ಟಿ ಗೊಬ್ಬರ ಹಾಕಿಲ್ಲ.
ಹ್ಞೂ, ಅದೇ ಅದೇ.
ಈಗ ಹಾಕಿ 9 ತಿಂಗಳದ ಗೊಬ್ಬರ, 9 ಅಲ್ಲ ವರ್ಷ ಆತ್ರಿ ಕರೆಕ್ಟಾಗಿ ಗೊಬ್ಬರ ಹಾಕಿ ವರ್ಷ ಆಯ್ತು.
ಹ್ಞೂ, ವರ್ಷ ಆಯ್ತು.
ಈಗ ನಾನು ಒಂದು ಹನಿ ಗೊಬ್ಬರ ಹಾಕಿಲ್ಲ, ಆದ್ರೂ ಎಲೆ ಇಟ್ಟಿಟ್ಟೆ ಬರೋದು, ಇಷ್ಟಿಷ್ಟೇ ಬರ್ತಾ ಇತ್ತು.
ಹ್ಞೂ, ಅದೇ ಅದೇ.
ನೀವು ಒಳ್ಳೆ ಟೈಮಿಗೆ ನಮಗೆ ಬಂದ್ಮೇಲೆ ಇಷ್ಟಿಷ್ಟೇ ಎಲೆ ಹುಟ್ಟದ, ಕೊಯ್ಯರೇ ಬೇಜಾರಾಗಿತ್ತು.
ಹ್ಞೂ, ಅದೇ. ಈಗ ಕೊಯ್ಯರೆಲ್ಲ ಖುಷಿ ಪಡ್ತಿದಾರೆ.
ಅವ್ರನ್ನೇ ಕೇಳ್ರಿ, ನಾವು ಸುಳ್ಳು ಹೇಳಿದ್ರ ಕೊಯ್ಯರ್ನೇ ಕೇಳ್ಬಿಡ್ರಿ.
ಹ್ಞೂ,
ಈಗ ನಾವು ಕೊಯ್ಯರ್ ಡೈಲಿ ಬರ್ತದ್ರ ಅವ್ರನ್ನೇ ಕೇಳ್ಬಿಡ್ರಿ.
ಅದೇ.
ನಾನು ಇನ್ನೊಂದು ಟೈಮ್ ಹಾಕ್ಬೇಕಂತ ನಾ ಇಷ್ಟ ಐತ್ರಿ.
ಹ್ಞೂ,
ಅದೇ ಈಗ ಮೊನ್ನೆ ಬೇಡ ಅಂತಿದ್ರಲ್ಲ ನೀವು, ಎಷ್ಟು ತಿಂಗಳು ಗ್ಯಾರಂಟಿ ಇರ್ತದೆ?
ನಮಗೆ 6 ತಿಂಗಳಿಗೆ ಒಂದು ಟೈಮ್ ಹಾಕಿದ್ರೆ ಸಾಕು ಈಗ ನಮಗೆ ಗೆಸ್ಸಿಂಗ್ ಪ್ರಕಾರ.
ಹ್ಞೂ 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 ಹ್ಞೂ
ಈಗ ಕೆಲವ್ದು ಏನಾಗುತ್ತೆ ಅಂದರೆ ಭೂಮಿಯಲ್ಲಿ ಏರಿಯೇಷನ್ ಇರುತ್ತಲ್ಲ, ಜಮೀನಲ್ಲಿ ಸ್ವಲ್ಪ ಕಶುವಂಶ ಕಡಿಮೆ, ಭೂಮಿಯಲ್ಲಿ ಡೆವಲಪ್ಮೆಂಟ್ ಅದು ಕಡಿಮೆ ಇರುತ್ತಲ್ಲ, ಅಂಥವಕ್ಕೆ ಏನು ಮಾಡ್ತೀವಿ ಅಂದರೆ ನಾವು 4 ತಿಂಗಳಿಗೆ ಒಂದು ಹಾಕ್ರಿ, ವರ್ಷದಲ್ಲಿ 3 ಟೈಮ್ ಹಾಕ್ರಿ ಅಂತ ಹೇಳ್ತೀವಿ.
4 ತಿಂಗಳಿಗೆ ಒಂದು ಕೊಟ್ಟು ಹಾಕಿದ್ದು, 4 ತಿಂಗಳಿಗೆ.
ನೋಡ್ರಿ, ಈಗ 12-13 ಪೆಂಡಿ ಅದಲ್ಲ, 1000 ಗುಣಿ ಇತ್ತಲ್ಲ, ನಾವು ಮೊದಲಿಗೆ ಗೊಬ್ಬರ ಹಾಕಿ ಚೆನ್ನಾಗಿ ತೆಗೆದಿದ್ವಿ, ಗೊಬ್ಬರ ಹಾಕಿ ತೆಗೆದಿದ್ವಿ.
ಹ್ಞೂ
ಈ ಸಲ ನಾವು ಗೊಬ್ಬರ ಹಾಕ್ಲಿಲ್ಲ, ನಮ್ಮ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದ್ದು ಗೊಬ್ಬರ ಹಾಕ್ಲಿಲ್ಲ.
ಹ್ಞೂ
ನಾವು ಇನ್ನೇನು ಈಗ ಟೈಮಿಗೆ ಹಾಕ್ತಿದ್ವಿ, ಮಳೆಗಾಲ ಮುಗಿದ ಮೇಲೆ ಹಾಕ್ತಿದ್ವಿ.
ಹ್ಞೂ, ಅದೇ.
ನೀವು ಸಡನ್ಲಿ ಟೈಮಿಗೆ ನಮಗೆ ಬಂದಂಗೆ ಜೋರು ಬಂದಂಗೆ ಒಳ್ಳೆ ಚೆನ್ನಾಗೈತಿ ಬೆಳೆದು
ಹ್ಞೂ, ಓಕೆ, thank you.
ಚೆನ್ನಾಗಿ.